ಇನ್ನು ಈ ಎರಡನೇ ಭಾಗದೊಳಗ ಯಲ್ಲಮ್ಮನ ಕ್ಷೇತ್ರ ಹೆಂಗ್ ಪ್ರಸಿದ್ಧ ಆತು, ಈ ದೇವಸ್ಥಾನ ಯಾರ್ಯಾರ ಆಳ್ವಿಕೆಗೆ ಒಳಪಡ್ತು ಅನ್ನೋದರ ಕುರಿತಾಗಿ ತಿಳ್ಕೊಳ್ಳೋಣ. ಇತಿಹಾಸದ ದಾಖಲೆಗಳಿಂದ ತಿಳಿದು ಬರುವಂಗ 3ನೇ ಶತಮಾನದಿಂದಲೂ ಯಲ್ಲಮ್ಮನ ಕ್ಷೇತ್ರ ಪ್ರಸಿದ್ಧ ಆಗ್ಯದ. ಅವಾಗ ಈ ನಾಡು ಮಾತೃದೇವತೆಯ ಆರಾಧಕರಾಗಿದ್ದ ರಾಜರ ಆಳ್ವಿಕೆಯೊಳಗಿತ್ತು. ನಂತರ 10ನೇ ಶತಮಾನದಿಂದ 13ನೇ ಶತಮಾನದ ತನಕ ಇಲ್ಲಿ ಜೈನ ಧರ್ಮದ ರಾಜವಂಶಕ್ಕೆ ಸೇರಿದ ರಟ್ಟರು ಆಳ್ತಾರ. ಅವಾಗ ಈ ಕ್ಷೇತ್ರದೊಳಗ ಮಾತೃದೇವತೆಯನ್ನ ಜಾಗೃತಳನ್ನಾಗಿ ಮಾಡಲಿಕ್ಕೆ ಆಚರಿಸ್ತಾ ಇದ್ದ ಪದ್ಧತಿಗಳಿಂದ ಒದಗಿ ಬಂದಿದ್ದ ಅನರ್ಥಗಳನ್ನ ತಡಿಲಿಕ್ಕೆ ಕ್ಷೇತ್ರವನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರ. ತಮ್ಮ ದೇವತೆಯಾದ ಪದ್ಮಾವತಿಯ ಕ್ಷೇತ್ರವನ್ನಾಗಿ ಇದನ್ನ ಮಾರ್ಪಾಡು ಮಾಡ್ತಾರ. 13ನೇ ಶತಮಾನದೊಳಗ ಈ ನಾಡಿನೊಳಗ ಮತ್ತು ಸ್ಥಳೀಯ ರಾಜರು ಹುಟ್ಟುಕೊಂಡ್ರು. ಇವರ ಜೊತೆಗೆ ಪೂರ್ವದ ಯಲ್ಲಮ್ಮನ ಶಕ್ತರ ಸಂಪ್ರದಾಯ ಮತ್ತು ಈ ಕ್ಷೇತ್ರವನ್ನ ಪ್ರವೇಶ ಮಾಡಿತು. 14ನೇ ಶತಮಾನದೊಳಗ ಈ ನಾಡು ಶಕ್ತಿ ಸಂಪ್ರದಾಯಕ್ಕೆ ಸೇರಿದ ರಾಜರ ಆಳ್ವಿಕೆಗೆ ಒಳಪಡ್ತು. 15ನೇ ಶತಮಾನದೊಳಗ ಈ ನಾಡನ್ನ ವಿಜಯನಗರದ ರಾಜರು ತಮ್ಮ ವಶಕ್ಕೆ ತೆಗೆದುಕೊಳ್ತಾರ. ಶೈವ ನಂತರ ವೈಷ್ಣವ ಧರ್ಮದಂತಹ ಸಂಸ್ಕೃತ ಧಾರ್ಮಿಕ ಸಂಪ್ರದಾಯದ ಭಕ್ತರಾಗಿದ್ದ ಹಂಪೆಯ ಅರಸರು ಈ ಕ್ಷೇತ್ರದೊಳಗ ಮಹತ್ತರವಾದ ಬದಲಾವಣೆಯನ್ನ ತರ್ತಾರ. 16ನೇ ಶತಮಾನದೊಳಗ ಹಂಪೆಯ ರಾಜರು ಮುಸಲ್ಮಾನ ದೊರೆಗಳ ಕೂಟದಿಂದ ಸೋಲಲ್ಪಟ್ಟಾಗ ಈ ನಾಡು ಬಿಜಾಪುರದ ಸುಲ್ತಾನರ ಆಳ್ವಿಕೆಗೆ ಒಳಪಡ್ತು. 16ನೇ ಶತಮಾನದ ಅಂತ್ಯಭಾಗದೊಳಗ ಸಾತಾರದ ಮರಾಠ ದೊರೆಗಳು ಗೆದ್ದುಕೊಳ್ತಾರ. 17ನೇ ಶತಮಾನದೊಳಗ ಇದು ಪುಣೆಯ ಪೇಶ್ವೆಗಳ ಆಡಳಿತಕ್ಕೆ ಬಂತು. 18ನೇ ಶತಮಾನದ ಅಂತ್ಯದೊಳಗ ಅಂದ್ರೆ ಕೊನೆಯ ಭಾಗದಾಗ ಭಾರತದೊಳಗ ಆಂಗ್ಲರ ಆಡಳಿತ ಪ್ರಾರಂಭ ಆಗಿ ಹಿಂದೂ ರಾಜಾಡಳಿತ ಕೊನೆಗೊಂಡಿತು. ನಂತರ 1900ರ ದಶಕದೊಳಗ ಆಂಗ್ಲರಿಂದ ಸಿರ್ಸಂಗಿ ಲಿಂಗರಾಜ ದೇಸಾಯಿಯವರು ಈ ನಾಡನ್ನ ದತ್ತಿಯಾಗಿ ಪಡ್ಕೊಳ್ತಾರ. ದೇಸಾಯಿಗಳು ತಮ್ಮ ನಾಡಿನೊಳಗಿದ್ದಂತ ಈ ಯಲ್ಲಮ್ಮನ ಕ್ಷೇತ್ರದ ಮೇಲ್ವಿಚಾರಣೆಗೆ ತಮ್ಮ ಜಾತಿಯವರೇ ಆದ ಬೆಂಬಲಿಗರನ್ನ ನೇಮಿಸಿದ್ರಿಂದ ಇಲ್ಲಿ ಇವತ್ತಿಗೂ ಅವರ ಆಡಳಿತ ಪ್ರಭಾವನ ಅದ. ರೇಣುಕಾ ಕ್ಷೇತ್ರದೊಳಗಿರುವಂತ ಧಾರ್ಮಿಕ ಸಂಪ್ರದಾಯವನ್ನ ಅಭ್ಯಾಸ ಮಾಡಿದಾಗ ಇದು ಅನೇಕ ರಾಜರ ಆಳ್ವಿಕೆಯಂಗ ಅನೇಕ ಧಾರ್ಮಿಕ ಸಂಪ್ರದಾಯಗಳ ಪ್ರಭಾವಕ್ಕೂ ಒಳಪಟ್ಟಿರೋದು ಕಂಡು ಬರ್ತದೆ. ಶಕ್ತಿ ದೇವತೆಯಾದ ಯಲ್ಲಮ್ಮ ಮೊದಲಿನಿಂದಲೂ ಈ ನಾಡಿನೊಳಗ ಪ್ರಸಿದ್ಧಳು, ಪ್ರಭಾವಶಾಲಿನೂ ಆಗಿದ್ರಿಂದ ಈ ಕ್ಷೇತ್ರದ ಮೇಲೆ ನಿಯಂತ್ರಣ ಹೊಂದೋದು ಧರ್ಮ ಪ್ರಚಾರಕರಿಗೆ, ರಾಜರಿಗೆ ಆದಾಯ ಮತ್ತು ಬೆಂಬಲಿಗರನ್ನ ತರುವ ಮಾರ್ಗ ಆಗಿತ್ತು. ಕಾರಣ ಏನು ಅಂತಂದ್ರ ಈ ನಾಡನ್ನ ಗೆದ್ದುಕೊಂಡ ಪ್ರತಿಯೊಬ್ಬ ರಾಜನು ತನಗ ಬೆಂಬಲವಾಗಿ ನಿಂತ ಪುರೋಹಿತ ವರ್ಗದ ಆದೇಶದಂಗ ಈ ಕ್ಷೇತ್ರದೊಳಗ ತಮ್ಮದೇ ಆದ ಧಾರ್ಮಿಕ ಸಂಪ್ರದಾಯವನ್ನ ಪ್ರತಿಪಾದಿಸಲಿಕ್ಕೆ ಸರ್ವ ಪ್ರಯತ್ನವನ್ನ ನಡೆಸಿದ್ರು. ಯಾಕಂದ್ರ ಪ್ರಭಾವಶಾಲಿಯಾದ ದೇವತೆಯ ಹೆಸರಿನೊಳಗ ನೀಡಿದ ಆದೇಶಗಳನ್ನ ಭಕ್ತರು ಶಿರಸಾವಹಿಸಿ ಪಾಲಿಸ್ತಾ ಇದ್ದಿದ್ರಿಂದ ಇಬ್ಬರಿಗೂ ಲಾಭ ಇತ್ತು. ಈ ಪ್ರಕಾರ ಪುರೋಹಿತ ವರ್ಗ ಮತ್ತು ರಾಜರು ತಮ್ಮ ಸ್ವಾರ್ಥಕ್ಕೂ ಅಂತೇಳಿ ಈ ಕ್ಷೇತ್ರವನ್ನ ಮತ್ತು ಭಕ್ತರನ್ನ ಉಪಯೋಗ ಮಾಡಿಕೊಂಡ್ರು. ಹಿಂಗ ಪ್ರತಿ ಸಲ ಸ್ಥಳೀಯ ರಾಜರ ಮತ್ತು ಹೊರಗಿನಿಂದ ದಂಡೆತ್ತಿ ಬಂದವರ ರಾಜಾಡಳಿತ ಬದಲಾದಾಗ ಪೂಜಾರಿಗಳು ಬದಲಾಗ್ತಿದ್ರು. ಹೊಸದಾಗಿ ಬಂದ ಪೂಜಾರಿಗಳು ತಮ್ಮದೇ ಆದ ಧಾರ್ಮಿಕ ಸಂಪ್ರದಾಯವನ್ನ ತರ್ತಾ ಇದ್ದಿದ್ರಿಂದ ಈ ಕ್ಷೇತ್ರದೊಳಗ ಪೂರ್ವದೊಳಗಿದ್ದಂಥ ನಂಬಿಕೆಯೊಳಗ ಮಹತ್ತರವಾದ ಬದಲಾವಣೆಗಳು ಆಗ್ತಿದ್ವು. ಇವುಗಳನ್ನ ದೇವಸ್ಥಾನದ ವಿನ್ಯಾಸ, ದೇವರ ಲಿಂಗ, ಆಕಾರ, ನಂಬಿಕೆ, ಆಚಾರ ವಿಚಾರಗಳು, ಪೂಜೆ ಪುನಸ್ಕಾರಗಳು, ಕಾಣಿಕೆ ಹರಕೆಗಳು, ಸೇವೆ ಇತ್ಯಾದಿ ಕುರಿತಾಗಿ ಅಭ್ಯಾಸವನ್ನ ಮಾಡೋದ್ರಿಂದ ತಿಳಿಬಹುದು ನಾವು. ಹಳೆಯ ಸಂಪ್ರದಾಯದಿಂದ ತಮ್ಮ ಸಂಪ್ರದಾಯಕ ಭಕ್ತರನ್ನ ಸೆಳೆದುಕೊಳ್ಳಲಿಕ್ಕೆ ಪೂಜಾರಿ ವರ್ಗ ಅನೇಕ ಸಾಧನಗಳನ್ನ ಬಳಸಿಕೊಳ್ತಾರೆ. ಇವುಗಳ ಒಳಗ ಐತಿಹ್ಯಗಳು ಮುಖ್ಯ ಆಗ್ತಾವ. ಈ ನಾಡಿನೊಳಗಿದ್ದಂತ ಮೂಲದ ರಾಜರು ಮಾತೃದೇವತೆಯ ಆರಾಧಕರಾಗಿದ್ರು. ಸಂಪ್ರದಾಯದೊಳಗ ಸ್ಥಳೀಯ ಸಂಪ್ರದಾಯಕ್ಕೆ ಸೇರಿದವರಾಗಿದ್ರು. ಇವರನ್ನ ಅವಾಗ ಅವಾಗ ಸೋಲಿಸಿ ಈ ನಾಡನ್ನ ಜೊತೆಗೆ ಈ ಕ್ಷೇತ್ರವನ್ನ ಗೆದ್ದುಕೊಂಡ ಹೊರಗಿನಿಂದ ದಂಡೆತ್ತಿ ಬಂದ ರಾಜರು ಸಂಸ್ಕೃತ ಸಂಪ್ರದಾಯಕ್ಕೆ ಸೇರಿದವರು. ಆದ್ದರಿಂದ ಈ ಕ್ಷೇತ್ರದೊಳಗ ಬಂದಂತ ಬದಲಾವಣೆಗಳು ಸಂಸ್ಕೃತಕರಣದಿಂದ ಬಂದಂತವು. ಕಾರಣ ಏನು ಅಂದ್ರ ಇಲ್ಲಿ ಸಂಸ್ಕೃತಕರಣದ ಪರಿಕಲ್ಪನೆಯನ್ನ ಅಭ್ಯಾಸ ಕ್ರಮದೊಳಗ ಬಳಸಲಾಗ್ಯದ. ಸಂಸ್ಕೃತಕರಣ ಹೊಂದಿ ಶ್ರೀ ರೇಣುಕಾದೇವಿ ಆಗೋ ಮುಂಚೆಗೆ ಇಲ್ಲಿದ್ದ ದೇವತೆ ಯಕ್ಕಮ್ಮ. ಈ ನಾಡಿನೊಳಗಿರುವಂತ ಗುಡ್ಡಗಾಡಿನೊಳಗ ತಮ್ಮ ಆಹಾರವನ್ನ ಹೆಕ್ಕಿ ತಿನ್ನುತ್ತಾ ಇದ್ದ ಒಂದು ಅಲಿಮಾರಿಯಾದ ಆದಿವಾಸಿ ಗುಂಪಿನವರ ಅಧಿದೇವತೆ ಈ ಅಕ್ಕಮ್ಮ. ಇವರು ತಮ್ಮ ಆಹಾರವನ್ನ ಗಿಡ ಮರಗಳಿಂದ, ಬಳ್ಳಿಗಳಿಂದ, ನೆಲದಿಂದ ಬಗದು ಹೆಕ್ಕಿ ತೆಗೆದು ತಿಂತಿದ್ರು. ತಮ್ಮ ಆಹಾರವನ್ನ ಸಂಗ್ರಹಿಸಲಿಕ್ಕೆ ಅವರು ಒಂದು ಬುಟ್ಟಿಯನ್ನ ಬಳಸ್ತಿದ್ರು. ಅದರೊಳಗ ತಮ್ಮ ದೇವತೆ ಅಂತೇಳಿ ಬೇವಿನ ಸೊಪ್ಪನ್ನ ಇಡ್ತಿದ್ರು. ಆಹಾರವನ್ನ ಕಲೆ ಹಾಕ್ಲಿಕ್ಕೆ ಹೋಗುವಾಗ ತಮ್ಮ ದೇವತೆ ಕರೆದೊಯ್ದ್ರ ಸುಲಭವಾಗಿ ಮತ್ತು ಹೆಚ್ಚಾಗಿ ಸಿಗ್ತದ ಅನ್ನುವಂತ ಅವ್ರ ನಂಬಿಕೆ ಇತ್ತು. ತಮಗ ಸಿಕ್ಕ ಎಲ್ಲಾ ಆಹಾರ ವಸ್ತುಗಳನ್ನ ಈ ಬುಟ್ಟಿಯೊಳಗೆ ಹಾಕಿ ತಮ್ಮ ದೇವತೆಗೆ ಅರ್ಪಿತ ಮಾಡಿ ನಂತರ ಆಕೆಯ ಕೃಪೆ ಅಂತೇಳಿ ಅದನ್ನ ಸ್ವೀಕಾರ ಮಾಡ್ತಿದ್ರು. ಮುಂದೆ ವಾತಾವರಣ ಬದಲಾದಾಗ ಕಾಡಿನೊಳಗ ಹೆಕ್ಕಿ ತಿನ್ಲಿಕ್ಕೆ ಸಾಕಷ್ಟು ಆಹಾರ ಪದಾರ್ಥಗಳು ಸಿಗದಂಗಾತು. ತಮ್ಮ ದೇವತೆ ಮುನಿಸ್ಕೊಂಡ್ಲು ಅಥವಾ ಬಂಜೆ ಆದ್ಲು ಅಂತೇಳಿ ನಂಬಿ ಆಕೆಯನ್ನ ಜಾಗೃತಗೊಳಿಸಲಿಕ್ಕೆ ಒಬ್ಬ ಪುರುಷ ದೇವರನ್ನ ತಮ್ಮ ಧಾರ್ಮಿಕ ಸಂಪ್ರದಾಯದೊಳಗ ತಂದುಕೊಂಡ್ರು. ಅವನೇ ಎಕ್ಕಯ್ಯ, ಅಂದ್ರ ಎಕ್ಕಮ್ಮನ ಗಂಡ, ಒಡೆಯ ಎಕ್ಕಯ್ಯ ಅಂತೇಳಿ ಕರೆದ್ರು. ಈ ಎಕ್ಕಮ್ಮ ಎಕ್ಕಯ್ಯರ ಸಂಪ್ರದಾಯಕ್ಕೆ ಸೇರಿದ ಮಂದಿ ಈ ಅಲೆಮಾರಿ ಹೆಕ್ಕಿ ತಿನ್ನುವಂತ ಜೀವನವನ್ನ ಬಿಟ್ಟು ಮುಂದ ಹತ್ತಿರದ ಗ್ರಾಮಗಳಿಗೆ ಬಂದು ಒಂದ್ ಕಡೆ ನೆಲೆ ನಿಂತರು. ಹೊಲ ತೋಟ ಮಾಡಿಕೊಂಡು ತಮ್ಮ ಆಹಾರಗಳನ್ನ ಗಳಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಹಿಂಗ ನೆಲೆ ನಿಂತಾಗ ಅವರು ಆಗಲೇ ಈ ಗ್ರಾಮಗಳ ಒಳಗ ವಾಸವಾಗಿದ್ದ ಗುಂಪುಗಳ ಪ್ರಭಾವಕ್ಕೆ ಒಳಗಾಗಿ ಅವರ ಸಂಸ್ಕೃತಿಯೊಳಗ ಬದಲಾವಣೆ ಹೊಂದಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದರಿಂದಾಗಿ ತಮ್ಮ ಪೂರ್ವದ ವೃತ್ತಿಯ ದೇವತೆಯಾದ ಎಕ್ಕಮ್ಮನನ್ನ ಊರಿಂದ ಹೊರಗ ಅಂದ್ರ ಗಡಿಯೊಳಗ ಬಿಟ್ಟು ಬಂದ್ರು. ಹೊಸ ವೃತ್ತಿಯಾದ ವ್ಯವಸಾಯದ ಅಧಿದೇವತೆಯಾದ ಹುಲಿಗೆಮ್ಮನ ಸಂಪ್ರದಾಯಕ್ಕೆ ಸೇರಿದವರಾದ. ತಮ್ಮ ಸರಳ ವ್ಯವಸಾಯ ಸಲಕರಣೆಗಳು ಮತ್ತು ವಿಧಾನಗಳಿಂದಾಗಿ ಪರಿಸರದ ಮೇಲೆ ಇನ್ನೂ ಹೆಚ್ಚಿನ ನಿಯಂತ್ರಣ ಇಲ್ಲದ್ರಿಂದ ವ್ಯವಸಾಯ ಮಾರ್ಗದಿಂದನೂ ಅವರು ಪೂರ್ಣವಾಗಿ ತಮ್ಮ ಅನ್ನವನ್ನ ಗಳಿಸದೇ ಇದ್ದಾಗ ತಮ್ಮ ಪೂರ್ವದ ಆಹಾರ ಕಲೆ ಹಾಕುವಂತ ಮಾರ್ಗವನ್ನ ಅನುಸರಣೆ ಮಾಡಿ ವರ್ಷದ ಕೆಲವು ತಿಂಗಳು ಮತ್ತೆ ಅಲೆಮಾರಿಗಳಾಗ್ತಿದ್ರು. ಕಾಡಿಗೆ ಹೋದಾಗ ಅಲ್ಲಿ ತಮಗ ಸಹಾಯ ಮಾಡಬೇಕು ಅಂತೇಳಿ, ಅಲ್ಲಿನ ಅಪಾಯಗಳಿಂದ ಪಾರ್ ಮಾಡಬೇಕು ಅಂತೇಳಿ ಎಕ್ಕಮ್ಮನನ್ನ ಪೂಜೆ ಮಾಡ್ತಿದ್ರು. ಹಿಂಗ ನೆಲೆ ನಿಂತ ಮತ್ತು ಅಲೆಮಾರಿ ಎರಡೂ ಬಗೆಯ ಜೀವನ ನಡೆಸಿ ಕ್ರಮೇಣ ತಮ್ಮ ಪರಿಸರದ ಮೇಲೆ ನಿಯಂತ್ರಣ ಸ್ಥಾಪನೆ ಮಾಡಿ ಪೂರ್ಣವಾಗಿ ವ್ಯವಸಾಯದಿಂದನೇ ತಮ್ಮ ಅನ್ನವನ್ನ ಸಂಪಾದನೆ ಮಾಡುವಂತ ಜ್ಞಾನವನ್ನ ಪಡೆದಾಗ ಸಂಪೂರ್ಣವಾಗಿ ನೆಲೆ ನಿಂತರು. ಹಿಂಗ ಗ್ರಾಮದೊಳಗೆ ಬಂದು ವಾಸ ಮಾಡ್ಲಿಕ್ಕೆ ನಿರ್ಧಾರ ಮಾಡಿದಾಗ ತಮ್ಮ ಪೂರ್ವದ ದೇವತೆಯಾದ ಯಕ್ಕಮ್ಮನನ್ನ ಗ್ರಾಮದ ಎಲ್ಲೆಯೊಳಗಿಟ್ಟು, ಅಂದ್ರ ಅಗಸಿ ಅಂತ ನಾವೇನ್ ಕರಿತೀವಿ, ಅಲ್ಲಿಟ್ಟು ಪೂಜಿಸಿ ಅನ್ನ ವಸ್ತ್ರಗಳ ಕಾಣಿಕೆ ನೀಡ್ತಿದ್ರು, ಅನ್ನ ವಸ್ತ್ರಗಳ ಕಾಣಿಕೆ ಬೇಡ್ತಿದ್ರು. ಹಿಂಗ ಗ್ರಾಮದ ಎಲ್ಲೆಯೊಳಗ ನೆಲೆಸಿದ ನೆಲೆ ನಿಂತ ಮತ್ತು ಅಲಿಮಾರಿ ಈ ಎರಡೂ ಜೀವನ ಕ್ರಮದ ಅಂಚಿನೊಳಗಿದ್ದಂತ ಗುಂಪಿಗೆ ಸೇರಿದ ದೇವತೆಯಾಗಿದ್ದರಿಂದ ಆಕೆಗೆ ಎಲ್ಲೆ ಅಮ್ಮ ಅಂದ್ರೆ Yellamma ಅಂತೇಳಿ ಹೆಸರು ಬಂತು. ತಮ್ಮ ಪೂರ್ವದ ಹೆಕ್ಕಿ ತಿನ್ನುವಂತ ಜೀವನವನ್ನ ಇದಕ್ಕ ಅಧಿದೇವತೆಯಾದ ಯಕ್ಕಮ್ಮನನ್ನ ಬಿಟ್ಟು ವ್ಯವಸಾಯ ಮತ್ತು ವ್ಯವಸಾಯದ ದೇವತೆಯಾದ ಹುಲಿಗೆಮ್ಮನ ದೇವತಾ ಸಂಪ್ರದಾಯಕ್ಕೆ ಸೇರಿದ್ರಿಂದ ತಮ್ಮ ಪೂರ್ವದ ದೇವತೆಯನ್ನ ಅನಾದರಿಸಿದ್ರು, ಅಂದ್ರೆ ಕೈ ಬಿಟ್ರು. ಹಿಂಗ ತನ್ನ ಭಕ್ತರು ತನ್ನನ್ನ ಬಿಟ್ಟು ಪೂಜೆ ಆಹುತಿ ನೀಡ್ಲಾರ್ದಕ್ಕೆ ಅನಾದರಿಸಿದ್ರಿಂದ ಕೋಪಗೊಂಡಂತ ಸಿಟ್ಟಿಗೆ ಬಂದಂತ ಆಕೆ ಊರ್ಗಡಿಯೊಳಗೆ ನುಗ್ಗಿ ಬಂದು ಜನರಿಗೆ, ಪೈರಿಗೆ, ಪ್ರಾಣಿಗಳಿಗೆ ರೋಗ ತಂದ್ಲು. ಕಾಡಿಗೆ ಹೋದವರಿಗೆ ತೊಂದರೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಜನರು ತಮ್ಮ ತಪ್ಪನ್ನ ಅರ್ಥಕೊಂಡು ಆಕೆಗೆ ಮುಂಚಿತವಾಗಿಯೇ ಪೂಜೆ ಆಹುತಿಗಳನ್ನ ಊರ್ ಗಡಿಯೊಳಗೆ ಅರ್ಪಿಸಿ ತಮಗೆ ತೊಂದರೆ ಕೊಡಬಾರದು ಅಂತೇಳಿ ಬೇಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಮುಂದೆ ಗ್ರಾಮಗಳೊಳಗ ನೆಲೆ ನಿಂತು ಗ್ರಾಮ ದೇವತೆ ಹುಲಿಗೆಮ್ಮನ ಕಕ್ಷೆಯೊಳಗಿರುವಾಗ ಈಕೆನೂ ಅವರಿಗೆ ಸೂಕ್ತವಾಗಿ ಆಹಾರ ನೀಡಲಿಕ್ಕೆ ಸಮರ್ಥ ಆಗಲಿಲ್ಲ. ಇದಕ್ಕ ಈಕೆ ಶಾಪಗ್ರಸ್ತಳ ಆಗಿರ್ಬೋದು ಅಥವಾ ಮೈಲಿಗೆ ಆಗಿರ್ಬೋದು ಅಂತೇಳಿ ತಿಳಿದು ಇದಕ್ಕೆ ನಿವಾರಣೆಯಾಗಿ ಪುರುಷ ದೇವನ ಬೆಂಬಲ ಅವಶ್ಯಕತೆ ಐತಿ ಅಂತೇಳಿ ಕಂಡುಕೊಂಡ್ರು. ಈ ಕಾರಣದಿಂದ ಮಳೆಯ ಮಲ್ಲಪ್ಪ ಅನ್ನುವಂಥ ದೇವರನ್ನ ಈಕೆಯ ಆರಾಧ್ಯ ದೇವತೆ ಅಂತೇಳಿ ಈಕೆಯ ಗುಡಿಯೊಳಗಿಟ್ಟು ಜೊತೆಯಾಗಿ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಕ್ರಮೇಣ ಈಕೆಯನ್ನ ಹೊಲ ಮತ್ತು ಒಕ್ಕುವ ಕಣಕ್ಕ ಸ್ಥಳಾಂತರ ಮಾಡಿ ಗ್ರಾಮದೊಳಗ ಪುರುಷ ದೇವರನ್ನ ಮಾತ್ರ ಇಟ್ಕೊಂಡ್ರು. ಇದಕ್ಕೆ ಅವ್ರು ಕೊಡ್ತಾ ಇದ್ದ ಕಾರಣ ಏನು ಅಂದ್ರ, ಗಡಿಯೊಳಗಿರೋ ಅಥವಾ ಸದ್ಯ ವ್ಯವಸಾಯಗಾರರಿಗೆ ತೊಂದರೆ ತರ್ತಾ ಇರುವಂತ ಯಕ್ಕವನನ್ನ ಗ್ರಾಮದೊಳಗ ಬರ್ದಂಗ ಬಂದು ತೊಂದರೆ ಕೊಡ್ದಂಗ ಹೊರಗಿಡೋದು. ತನ್ನ ಅಕ್ಕನೇ ಆದ ಯಕ್ಕಮ್ಮ ಹುಲಿಗೆಮ್ಮನಿಗಿಂತ ಶಕ್ತಿಶಾಲಿ. ಈ ದುಷ್ಟ ಶಕ್ತಿಯನ್ನ ನಿಗ್ರಹ ಮಾಡ್ಲಿಕ್ಕೆ ಪುರುಷ ದೇವರು ಹುಲಿಗೆಮ್ಮನನ್ನ ಜಾಗೃತಳನ್ನಾಗಿ ಅಂದ್ರ ಪ್ರಭಾವಗೊಳಿಸಿ ಶಕ್ತಿಗೊಳಿಸಿ ಕಳುಹಿಸ್ತಾನ. ಹಿಂಗ ತಮ್ಮನ್ನ ತೊಂದರೆಗಳಿಂದ ಕಾಪಾಡ್ಲಿಕ್ಕೆ ಪುರುಷ ದೇವತೆಗೆ ಮತ್ತು ಮಾತೃದೇವತೆಗೆ ಪೂಜೆ ಎಡೆ ಮುಂತಾದವುಗಳನ್ನ ಎಡಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಕಾಡು, ಹೊಲ ಅಂದ್ರ ಕಣ, ಊರು ಈ ಮೂರು ತಾಣಗಳು ಮನುಷ್ಯನ ಕಾರ್ಯ ಪ್ರದೇಶಗಳಾಗಿದ್ದು ಅಲ್ಲಿಯ ದೈವಗಳು ಅವನಿಗೆ ಅನುಕೂಲ ಅಥವಾ ಅನಾನುಕೂಲ ಆಗಿರ್ತಾವ. ಅಲಿಮಾರಿ ಜೀವನದ ಹಂತದೊಳಗ ಮಾತೃದೇವತೆ ಆಗಿದ್ದಕ್ಕಿ ಮುಂದ ತನ್ನ ಸ್ಥಾನದೊಳಗ ಕೆಳಗಿಳಿದು ಸಹಾಯಕ ದೇವತೆ ಆಗ್ತಾಳ. ಇದೇ ಪ್ರಕಾರ ವ್ಯವಸಾಯಕ್ಕೆ ಸಂಬಂಧಿಸಿದ ಹುಲಿಗೆಮ್ಮ ಒಂದು ಕಾಲಕ್ಕ ಅನುಕೂಲಕರ ದೇವತೆ ಆಗಿದ್ದು ನಂತರ ಆಕೆಯ ಸ್ಥಾನ ಬದಲಾಗ್ತದ. ಆದ್ರಿಂದ ಆಕೆಯನ್ನ ಊರೊಳಗಿಡಲಾರ್ದೆ ಅಡವಿಗೂ ಕಳಿಸಲಾರ್ದೆ ಆಕೆಯನ್ನ ಹೊಲ ಅಥವಾ ಕಣದೊಳಗೆ ಇಡ್ತಾರ. ಗ್ರಾಮ ಪುರುಷ ದೇವರ ತಾಣ ಆಗಿದ್ದು ಅನುಕೂಲಾತ್ಮಕ ಪ್ರದೇಶ. ಇಲ್ಲಿ ತನ್ನೊಟ್ಟಿಗೆ ಜಾಗೃತನಾದ ದೇವರು ಇರೋದ್ರಿಂದ ಮಾನವ ಯಾವ ಅಡೆತಡೆಗಳೂ ಇಲ್ಲದೆ ವಾಸ ಆಗಿರಬಹುದು. ಹೊಲ ಅಥವಾ ಕಣಗಳು ಅನುಕೂಲಾತ್ಮಕನೂ ಅಲ್ಲ, ಅನಾನುಕೂಲಾತ್ಮಕನೂ ಅಲ್ಲ. ಅವಶ್ಯಕತೆ ಬಿದ್ರ ಹೆದರ್ತಾ ಹಗಲು ಇಲ್ಲಿ ಇರಬಹುದು, ಕೆಲಸ ಮಾಡಬಹುದು. ರಾತ್ರಿ ಆಗೋದ್ರೊಳಗ ಅವ ತನಗ ರಕ್ಷಣೆ ಇರೋ ಊರೊಳಗ ಬಂದು ಬಿಡ್ಬೇಕು. ಆದ್ರ ಅರಣ್ಯ ಪೂರ್ಣವಾಗಿ ಅನಾನುಕೂಲ ಆದದ್ದು. ಇಲ್ಲಿ ಮಾನವ ಅಸಹಾಯಕ. ಹಗಲು ಹೊತ್ತಿನೊಳಗೂ ಹೆದರ್ತಾ ಬಲವಂತಕ್ಕ ಅವಶ್ಯಕತೆಯ ಒತ್ತಡಕ್ಕೆ ಇಲ್ಲಿಗೆ ಬಂದು ಹೋಗಬಹುದು. ಆದ್ರ ವಾಸ ಮಾಡ್ಲಿಕ್ಕೆ ಮನಸ್ಸು ಮಾಡಲ್ಲ. ಹಿಂಗ ಧಾರ್ಮಿಕವಾಗಿ ಮನುಷ್ಯನ ಕಾರ್ಯದ ಪ್ರದೇಶವನ್ನ ಮೂರು ಭಾಗ ಮಾಡಿ ಅಲ್ಲಿ ಮೂವರು ದೈವಗಳನ್ನ ಇಟ್ಟು ಅವರನ್ನ ತಮ್ಮ ಸಂಸ್ಕೃತಿಯ ಮಟ್ಟಕ್ಕೆ ಅನುಗುಣವಾಗಿ ಬಳಸಿಕೊಳ್ಳಲಾಗ್ತದೆ. ಈ ಅರ್ಥದೊಳಗ ಯಕ್ಕಮ್ಮ ಅನಾನುಕೂಲಕರ ದೇವತೆ, ಹುಲಿಗೆಮ್ಮ ಅನುಕೂಲ ಮತ್ತು ಅನಾನುಕೂಲಕರ ಆಗದವಳು. ಊರೊಳಗ ತಮ್ಮ ರಕ್ಷಣೆ ಮಾಡೋ ದೇವರು ಸಂಪೂರ್ಣವಾಗಿ ಅನುಕೂಲಕರ. ಇಂತಹ ಅನುಕೂಲಾತ್ಮಕ ದೇವರು ವಾಸವಾಗಿರೋ ಜಾಗ ಪವಿತ್ರವಾಗಿರ್ತದೆ. ಇದು ದೇವತೆಗಳು ಅಂದ್ರೆ ಸ್ತ್ರೀಯರು ಪ್ರವೇಶ ಮಾಡಿದ್ರ ಮೈಲಿಗೆಯಾಗಿ ಅವನನ್ನ ಪ್ರಭಾವಹೀನನನ್ನಾಗಿ ಮಾಡ್ತದೆ. ಆದ್ದರಿಂದ ಈ ಅನುಕೂಲಾತ್ಮಕ ದೇವರನ್ನ ಅವಾವಾಸವಾಗಿರುವ ಊರನ್ನ ಸದಾ ಪವಿತ್ರವಾಗಿಟ್ಟಿರಬೇಕು ಅಥವಾ ಅಪವಿತ್ರ ವ್ಯಕ್ತಿಗಳು ವಸ್ತುಗಳಿಂದ ದೂರ ಇಡಬೇಕು. ಈ ಅರ್ಥದೊಳಗ ಅಡವಿ, ಹೊಲ ಅಥವಾ ಕಣ, ನಿವಾಸ ಸ್ಥಾನ, ಊರು ತಮ್ಮ ಸ್ಥಾನದೊಳಗ ಪಾವಿತ್ರ್ಯತೆಯೊಳಗ ಭಿನ್ನವಾಗಿರ್ತವ. ದುಷ್ಟಳು, ರೋಗಗ್ರಸ್ತಳು ಅಂತೇಳಿ ಹೆಸರನ್ನ ಪಡೆದಂತ ಯಕ್ಕಮ್ಮ ಹಿಂಗ ಊರಿನಿಂದ ಸ್ಥಳಾಂತರ ಹೊಂದಿ ಊರೊಳಗ ಬರ್ಲಿಕ್ಕೆ ಶಕ್ತಿ ಸಾಲಾರ್ದೆ ಗುಡ್ಡದ ಮೇಲೆ ನೆಲೆಯೊಂದನ್ನ ಹುಡುಕ್ತಾ ಇರುವಾಗ ಆಕೆಗೆ ಯಕ್ಕಯ್ಯ ಮತ್ತು ಜೋಗಯ್ಯ ಅನ್ನುವಂತ ಮಹಾತ್ಮರ ದರ್ಶನ ಆಗ್ತದ. ಅವರಿಂದ ಪ್ರಭಾವ ಹೊಂದಿ ಅವರ ಸೇವೆಗೆ ನಿಲ್ತಾಳ. ಈ ಪ್ರಭಾವದಿಂದ ಭಕ್ತರನ್ನ ಸೇವೆಗೆ ದಾಸಿಯರನ್ನ ಪಡೆದು ಪ್ರಸಿದ್ಧಿ ಪಡಿತಾಳ. ಈ ವೇಳೆಗೆ ದೇವತೆಯನ್ನ ಜಾಗೃತಗೊಳಿಸಲಿಕ್ಕೆ ಬೇಕಾದ ಪವಿತ್ರ ಲೈಂಗಿಕ ಸಂಬಂಧದ ಸಂಪ್ರದಾಯ ಪ್ರಾರಂಭ ಆಯಿತು. ಈ ದೇವತೆಯನ್ನ ಪ್ರಭಾವಿತಳು ಮತ್ತು ಜಾಗೃತಳನ್ನಾಗಿ ಮಾಡಲಿಕ್ಕೆ ಈಕೆಗೆ ಮುಡುಪಿಟ್ಟ ಕನ್ಯೆಯರ ಕನ್ಯತ್ವದ ಅರ್ಪಣೆಯ ನಂಬಿಕೆ ಬಂದಿರ್ತಿತ್ತು. ಇವರ ಕನ್ಯತ್ವದ ಹರಣ ಮಾಡಲಿಕ್ಕೆ ದೇವತೆಯ ಪುರುಷ ದೇವರು ಪೂಜಾರಿ ಅಥವಾ ರಾಜನ ರೂಪದೊಳಗೆ ಬಂದಿರ್ತಾನ ಅನ್ನುವಂಥ ನಂಬಿಕೆನೂ ಪ್ರಚಾರದೊಳಗಿತ್ತು. ಹೆಚ್ಚು ಹೆಚ್ಚು ಹೊಸ ಕನ್ಯೆಯರನ್ನ ಪುರುಷ ದೇವರಿಗೆ ಅರ್ಪಣೆ ಮಾಡಿದ್ರ ಅವ ಸಂತುಷ್ಟನಾಗಿ ಜಾಗೃತನಾಗಿ ತಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾನ ಅಂತೇಳಿ ಭಕ್ತರು ನಂಬಿದ್ರಿಂದ ಈ ಪವಿತ್ರ ಲೈಂಗಿಕ ವ್ಯವಹಾರ ದೇವಸ್ಥಾನದ ಆವರಣದೊಳಗೆ ಹೆಚ್ಚಾಗಿ ಮಾತೃದೇವತೆಯ ಧಾರ್ಮಿಕ ಸಂಪ್ರದಾಯದ ಅತ್ಯಂತ ಹೀನ ಸ್ಥಿತಿಗೆ ಮುಟ್ಟಿತ್ತು. ಈ ವೇಳೆಗೆ ಜೈನ ಧರ್ಮೀಯರಾದ ರಟ್ಟರು ಈ ನಾಡನ್ನ ಗೆದ್ದುಕೊಂಡು ಈ ಪವಿತ್ರ ಲೈಂಗಿಕತೆಯ ಸಂಪ್ರದಾಯವನ್ನ ಅಂತ್ಯಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಎಲ್ಲಮ್ಮನ ಜಾಗದೊಳಗ ತಮ್ಮ ದೇವತೆ ಪದ್ಮಾವತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಎಲ್ಲಮ್ಮನಿಗೆ ಬಿಡ್ಲಾಗ್ತಾ ಇದ್ದ ಬಸವಿಯರನ್ನ ಮತ್ತು ಜೋಗಪ್ಪಗಳನ್ನ ಜೈನ ಧರ್ಮಕ್ಕೆ ಮತಾಂತರಗೊಳಿಸಿ ಯೋಗಿ ಮತ್ತು ಯೋಗಿನಿಯರನ್ನಾಗಿ ಮಾಡಿ ಈ ಹೊಸ ದೇವತೆಯ ಸೇವೆ ಮಾಡಲಿಕ್ಕೆ ನೇಮಿಸಿದ್ರು. ಕಾಲಕ್ರಮೇಣ ಪದ್ಮಾವತಿ ಕ್ಷೇತ್ರನು ತಮ್ಮ ದೇವತೆಯ ಸೇವೆಗೆ ಅಂತೇಳಿ ತರುಣಿಯರಿಗೆ ದೀಕ್ಷೆ ನೀಡಲಿಕ್ಕೆ ಪ್ರಾರಂಭ ಮಾಡಿತು. ಹಿಂಗ ಧಾರ್ಮಿಕವಾಗಿ ಅನಂತರ ರಾಜಕೀಯವಾಗಿ ಕ್ಷೀಣಗೊಂಡ ಜೈನ ಧರ್ಮ 13ನೇ ಶತಮಾನಕ್ಕೆ ಅಂತ್ಯಗೊಂಡು ಈ ಕ್ಷೇತ್ರ ಮತ್ತೆ ಎಲ್ಲಮ್ಮನ ನೆಲೆಯಾತು. ಅವಾಗ ಪುರುಷ ಸಂಪ್ರದಾಯದೊಳಗ ಕಾಪಾಲಿಕರು ಪ್ರಭಾವಿಗಳಾಗಿದ್ರು. ಅವರು ಪವಿತ್ರ ಲೈಂಗಿಕ ಸಂಪ್ರದಾಯವನ್ನ ಮತ್ತು ಹೆಚ್ಚಿನ ಪ್ರಮಾಣದೊಳಗ ಮುಂದುವರಿಸಿದ್ರು. ಮತ್ತು ಮುಂದಿನ ಮಾಹಿತಿಯನ್ನ ಮುಂದಿನ ವಿಡಿಯೋದೊಳಗ ತಿಳ್ಕೊಳ್ಳೋಣ.